ಬಸ್ ಹತ್ತೋದಕ್ಕೆ ಆಗೋದಿಲ್ಲ, ಊರಿಗೆ ಹೋಗೋದು ಹೇಗೆ, ಯಾವಾಗ ಬಸ್ ಬರುತ್ತೆ, ಎಷ್ಟು ಗಂಟೆಗೆ ಊರಿಗೆ ಹೋಗ್ತೀವಿ, ಹೀಗೆ ಕಾದು ಕಾದು ಸುಸ್ತಾದ ಜನರು. ಇದು shivamogga ದ K S R T C bus ನಿಲ್ದಾಣದ ಪರಿಸ್ಥಿತಿ. ಮಾರಿ ಜಾತ್ರೆಗೆ ಬಂದ ಜನರು ವಾಪಸ್ ಊರಿಗೆ ಹೋಗೋದಕ್ಕೆ ಬಸ್ಗಳು ಇಲ್ಲದೆ ಪರದಾಡುವಂತಾಯಿತು. ಕೆಲ ಬಸ್ಗಳು ಇದ್ರೂ ಕಾಲ ಕಾಲು ಇಡೋದಕ್ಕೆ ಜಾಗವಿಲ್ಲದಂತೆ ರಶ್ ಆಗಿದ್ವು. ಅದು ಅಲ್ಲದೆ ಮಹಿಳೆಯರಿಗೆ ಉಚಿತ ಪ್ರಯಾಣಕ್ಕೆ ಅನುವು ಮಾಡಿಕೊಟ್ಟಿರುವ ಹಿನ್ನೆಲೆಯಲ್ಲಿ ಮಹಿಳೆಯರ ಸಂಖ್ಯೆಯೂ ಅಧಿಕವಾಗಿದ್ದು, ವಿದ್ಯಾರ್ಥಿಗಳು ಕೂಡ ವಾಪಸ್ ಊರಿಗೆ ಹೋಗೋದಕ್ಕೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಬಸ್ಗಳ ಸಂಖ್ಯೆಯೂ ಕೂಡ ಕಡಿಮೆ ಇದ್ದು ಜನರು ಸಾರಿಗೆ ಸಂಸ್ಥೆಯವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು.
ಹೋಗ್ಬೇಕು ಸರ್ ಬಸ್. ಇವು ಜಾತ್ರೆ ಸಂಬಂಧ ಬಸ್ ಯಾವ ಸಿಗ್ತಾ ಇಲ್ಲ ನಮಗೆ, ಎಲ್ಲ ಸಮಸ್ಯೆ ಆಗ್ತಾ ಇದೆ. ಆಲೇ ಮೂರು ಗಂಟೆಗೆ ಬಂದಿದ್ದೀವಿ ಸರ್, ಆಲೇ ನಾಲ್ಕು ಮುಕ್ಕಾಲು ಐದು ಗಂಟೆ ಆಗ್ತಾ ಬಂತು, ಇಷ್ಟೊತ್ತಾದರೂ ಬಸ್ ಸಿಗ್ತಾ ಇಲ್ಲ ನಮಗೆ.
Sigandur ಹೋಗೋದು ಸರ್, ಬೆಳಗ್ಗೆ ಬಂದಿದ್ದು, ಇಲ್ಲಿ ಬಸ್ಸೇ ಸಿಕ್ಕಲಿಲ್ಲ. ಒಂದು ಬಸ್ಸು ಪ ಮಿಸ್ ಆಯಿತು, ಇನ್ನೊಂದು ಬಸ್ ಬರ್ತದಂತ ಹೇಳ್ತಾ ಇದ್ದಾರೆ. ಐದು ಗಂಟೆಗೆ ಏನೋ ಬರುತ್ತಂತೆ ಬಸ್ಸು.
ಹೊನ್ನಾಳಿ ಹೋಗ್ಬೇಕು, ಬಸ್ ಇಲ್ಲ ಸರ್. ಭಾರಿ ರಶ್ ಐತೆ. ಹ್ಞೂ, ರಶ್ ಇದೆ, ಬಸ್ ಇಲ್ಲ. ಭಾಳ ರಸ್ಸು ಅಂದ್ರೆ ರಸ್ಸು, ಜನನೂ ಹಂಗೆ ಐತೆ ಸರ್.
Shivamogga ಮಾರಿಕಾಂಬ ಜಾತ್ರೆ ಪ್ರಯುಕ್ತ ಬಸ್ಗಳು ಭಾಳ ಕಷ್ಟ ಆಗ್ತಿದೆ. ಸಾರ್ವಜನಿಕರು ಓಡಾಡೋದು ತುಂಬ ಕಷ್ಟ ಆಗ್ತಿದೆ. ನಾವು ಹಳ್ಳಿ ಕಡೆ ಓಡಾಡೋದು. ಎಕ್ಸ್ಪ್ರೆಸ್ಗಳು ಸುಮಾರು ಬಿಟ್ಟಿದ್ದಾರೆ. ಈ ನೋಡ್ಬೇಕು ಸರ್ ಹೆಂಗಾಗುತ್ತೆ ಅಂತ. ಇದೇ ಥರ ನಾಲ್ಕು ದಿವಸ ಜಾತ್ರೆ ಇದೆ, ಬೇಗ ಕ್ಲಿಯರ್ ಮಾಡಿಕೊಡೋದು ಬೆಟರ್ ಅನ್ಸುತ್ತೆ. ಬಸ್ಗಳು ಕೊರತೆ ಸುಮಾರಾಗಿದೆ.
ಪ್ರಸ್ತುತ ದಿನಮಾನದಲ್ಲಿ ಸಿದ್ದರಾಮಯ್ಯನವರು ಮಾಡಿರತಕ್ಕಂಥ ಒಂದು ಈ ಫ್ರೀ ವ್ಯವಸ್ಥೆ, ಶ್ರೀ ಶಕ್ತಿ ಏನಿದೆ, ಶಕ್ತಿ ವ್ಯವಸ್ಥೆ ಏನಿದೆ, ಇದೊಂದು ಸ್ವಲ್ಪ ನಮ್ಮ ಸ್ಟೂಡೆಂಟ್ ಯೂನಿಯನಿಗೆ ಅಥವಾ ಸ್ಟೂಡೆಂಟ್ ಬಳಗಕ್ಕೆ ನಾವು ಭಾಳ ದೊಡ್ಡ ಒಂದು ಅಗಾಧವಾದ ಪರಿಣಾಮ ಬೀರ್ತಾ ಇದೆ. ದಯವಿಟ್ಟು ಇದನ್ನು ತೆಗೀರಿ ಅಂತ ಹೇಳ್ತಾ ಇಲ್ಲ, ಆದರೆ ಸ್ಟೂಡೆಂಟ್ಸಿಗೆ ಬೇಕಾದಂತಹ ವ್ಯವಸ್ಥೆ ಮಾಡಿ ಅದು ಅವರು ಅದನ್ನು ಫುಲ್ಫಿಲ್ ಮಾಡಿದ್ರೆ ಸ್ಟೂಡೆಂಟ್ಸಿಗೂ, ನಮ್ಮನೇಲೂ ಸ್ಟೂಡೆಂಟ್ಸ್ ಇರ್ತಾರೆ, ನಿಮ್ಮನೇಲೂ ಸ್ಟೂಡೆಂಟ್ಸ್ ಇರ್ತಾರೆ. ಈ ಸ್ಟೂ ಬರೀ ಸ್ತ್ರೀಯರಿಗೆ ಮಾತ್ರ ಬಸ್ಸು ಅಥವಾ ಈ ಬಸ್ಸು ವ್ಯವಸ್ಥೆ ಬರೀ ಸ್ತ್ರೀಯರಿಗೆ ಮಾತ್ರ ಆಗಿ ಆಗಿದೆ. ಆದ್ದರಿಂದ ದಯವಿಟ್ಟು ಮನ್ಸ ಮನಸ್ಸಲ್ಲಿ ಇಟ್ಕೊಂಡು ಸ್ಟೂಡೆಂಟ್ಸನ್ನು ಒಂದು ಸಮಾಜದ ಅವಿಭಾಜ್ಯ ಅಂಗ ಅಂತ ಗುರುತಿಸಿ ಅವರಿಗೂ ನಮ್ಮ ಸೊಸೈಟಿಲಿ ಅವರಿಗೂ ಸಿಗಬೇಕಾದಂತಹ ಸ್ಥಾನಮಾನ ಈ ಹಿಂದೆ ಏನಿತ್ತು ಅದೇ ಥರನೇ. ಅದರಲ್ಲೂ ಬಸ್ ಬೇರೆ ಭಾಳ ಕಡಿಮೆ, ಸ್ಟೂಡೆಂಟ್ಸ್ಗಳು ಹತ್ತು ಗಂಟೆಗೆ ಹೋಗೋ ಕ್ಲಾಸಿಗೆ ಕ್ಲಾಸಿಗೆ ಹೋಗಿ ಹೋಗಿ ಹನ್ನೊಂದುವರೆ ಹನ್ನೆರಡು ಗಂಟೆ ಈ ಥರ ದಿಕ್ತಪ್ಪಿ ಹೋಗ್ತಾ ಇದ್ದಾರೆ. ಆ ಥರ ಮಾಡಿದಾಗ ಏನಾಗ್ತಾ ಇದೆ, ಸ್ಟೂಡೆಂಟ್ಸ್ಗಳಲ್ಲಿ ಒಂದೇ ಮನೋಭಾವ ಹುಟ್ಟುತ್ತೆ. ಇವತ್ತಿನ ಪ್ರಸ್ತುತ ದಿನಮಾನದಲ್ಲಿ ಏಳ್ನೂರು ರೂಪಾಯಿ ಕೂಲಿ ನಡೀತಾ ಇದೆ. ನಾನು ಯಾಕೆ ಕೂಲಿ ಕೆಲಸಕ್ಕೆ ಹೋದರೆ ಆರಾಮಾಗಿ ಏಳ್ನೂರು ರೂಪಾಯಿ ಕೊಡ್ತಾರೆ, ಇಲ್ಲಿ ನಾನು ಬ ಬಸ್ಸಿಗೂ ಕಾದು ಕರೆಕ್ಟಾಗಿ ಕ್ಲಾಸು ಕೇಳ ಕೇಳಲಾಗ್ದ ಇರೋ ಪರಿಸ್ಥಿತಿ, ಈ ಥರ ಇಮ್ಮೆಚುರಿಟಿ ಏನಿದೆ ಈ ಸ್ಟೂಡೆಂಟ್ಗಳ ಮನೋಭಾವದಲ್ಲಿ ಬರ್ತಾ ಇದೆ. ದಯವಿಟ್ಟು ಇದನ್ನು ಸರ್ಕಾರ ಒಂದು ಕರೆಗಂಟೆಯನ್ನಾಗಿ ಪರಿ ಪರಿಗಣಿಸಿ ದಯವಿಟ್ಟು ಇದನ್ನು ಸ್ಟೂಡೆಂಟ್ಸಿಗೆ ಬೇಕಾದಂತಹ ವ್ಯವಸ್ಥೆಯನ್ನು ಮಾಡಿ ಮಾಡಿದರೆ ಮುಂಬರುವ ದಿನ ದಿನಮಾನಗಳಲ್ಲಿ ನಮ್ಮ ಸಮಾಜ ಒಂದು ಸ್ವಸ್ಥ ಸಮಾಜ ಆಗಲು ಅನುಕೂಲ ಆಗುತ್ತೆ ಅಂತ ಈ ಮೂಲಕ ಕೇಳ್ತಾ.